ಸಾಹಿತಿಗಳಾಗಿ, ಜಾನಪದ ಹಾಡುಗಾರರಾಗಿ ಜನಪದ ಕಲೆಯನ್ನು ಸೃಷ್ಟಿಸಿ ಕನ್ನಡ ಭಾಷೆಯನ್ನು ಉನ್ನತ ಮಟ್ಟಕ್ಕೇರಿಸಿ ಅತ್ಯಂತ ಅಚ್ಚುಕಟ್ಟಾಗಿ ಬೋಧನೆ ಮಾಡಿ ಮಕ್ಕಳ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಶ್ರೀ ಎಮ್ ಎಸ್ ಮೇಟಿ ನಿವೃತ್ತ ಶಿಕ್ಷಕರು ಇವರಿಂದ ಎರಡು ಹಿತನುಡಿಗಳು.
ಭೋಜರಾಜ ಹೇಳಿದಂಗೆ ಕಾಳಿದಾಸ ಒಂದು ಗಿಡ ಹತ್ತಿದಂತ. ಯಾಕೆ ದಟ್ಟವಾದ ಕಾಡು, ಎಲ್ಲಿ ಏನೂ ಸಿಗಲಿಲ್ಲ. ಗಿಡ ಹತ್ತಿ ತುದಿಯಾಗ ನಿಂತು ನೋಡಿದಂತ ಎಲ್ಲೋ ಒಂದು ಚಿಮಣಿ, ಆಗಿನ ಕಾಲದಾಗ ಚಿಮಣಿಗಳಿದ್ದು ಕಾಣ್ತಿತ್ತಂತ ಬೆಳಕು ಅಲ್ಲಿ ಐತಂತ ಹಂಗೆ ಹುಡುಕೋತ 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 ಬಂದ್ರಂತ. ಅಲ್ಲಿ ಒಂದು ಸಣ್ಣ ಗುಡಿಸಲು ಬಂದು ನೋಡಿದ್ರಂತ. ನೋಡಿದಾಗ ಒಂದು ವಯಸ್ಸಾದ ಮುದುಕಿ ಕುಂತಿದ್ಲಂತ. ಮುದುಕಿ ಕುಂತು ಹೇಳಿದ್ಲಂತ. ಆವಾಗ ನಮ್ಮ ಕನ್ನಡ ನಾಡಿನ ಸಂಸ್ಕೃತಿ ಸಂಪ್ರದಾಯ ಏನು ಅಂದರೆ, ಯಾರೇ ಬರಲಿ, ಅವರು ಪರಿಚಯದವ್ರು ಬರಲಿ, ಪರಿಚಯ ಇರಲಾರ್ದವ್ರು ಬರಲಿ, ಮೊದಲು ಬಂದ ಕೂಡಲೇ ಅವರಿಗೆ ಕುಡಿಯಾಕ ನೀರು ಕೊಡೋದು ನಮ್ಮ ಸಂಪ್ರದಾಯ. ಹಂಗೆ ಬಂದ ಕೂಡಲೇ ತಂದು ನೀರು ಕೊಟ್ಲಂತ. ಬಂದ ಕೂಡಲೇ ತಂದು ನೀರು ಕೊಟ್ಟು, ಯಾರಪ್ಪ ನೀವು, ಎಲ್ಲಿಂದ ಬಂದಿರಿ, ಇಂಥ ಕತ್ತಲ್ದಾಗ ಯಾಕೆ ಬಂದಿರಿ ಅಂತ ಯೋಗಕ್ಷೇಮ ಕೇಳೋದದು. ನೋಡ್ರಿ ಹೆಂಗೈತಿ ನಮ್ಮ ಸಂಬಂಧ ಬಾಂಧವ್ಯ. ಆ ಮುದುಕಿ ಕೇಳಿದ್ಲಂತ, ಅಕ್ ಅನಕ್ಷರಸ್ತು ಮುಪ್ಪಾನ ಮುದುಕಿ. ಆವಾಗ ಇವ್ರು ಹೇಳಿದ್ರಂತ, ನಾವು ರಾಜರು ಅಂದ್ರೆ. ಮತ್ತು ರಾಜರೇ ಇದ್ರು ನಾವು ರಾಜರು ಅಂದ್ರು. ಆವಾಗ ಆ ಮುದುಕಿ ಹೇಳಿದ್ಲಂತ, ಕಲಿತಿಲ್ಲ, ಓದಿಲ್ಲ, ಬರೆದಿಲ್ಲ, ಏನೂ ಗೊತ್ತಿಲ್ಲ, ನೀವೆಂಗೆ ರಾಜರಾಕಿರೋ ಅಂದ್ರಲಂತ. ನೀವೆಂಗೆ ರಾಜರಾಕಿರಿ, ರಾಜರು ಬೇರೆ ಅದಾರ ಅಂದ್ರ. ಇವ್ರಿಗೆ ದಿಕ್ಕ ಬದಲಾತಂತ. ನಾವು ರಾಜರು, ನಮಗೆ ನೀವೆಂಗೆ ರಾಜರಾಕಿರಿ ಅಂತಲ್ಲ ಏನೂ ಕಲೀಲಾರ್ದು ಈ ಮುದುಕಿ. ರಾಜ ಸಿಟ್ಟು ಬಂತು. ಕಾಳಿದಾಸ ತಡೀರಿ ತಡೀರಿ, ಅನುಭವ ಇರುವಲ್ಲಿ ಅಮೃತ ಇರ್ತೈತಿ, ಏನೇನು ಹೊರಗೆ ಬರ್ತೈತಿ ನೋಡೋಣ ಅಂದ್ರಂತ. ಅವಾಗ ಮತ್ತು ನಾವು ರಾಜರಲ್ಲಂತ ಇಡೀ ಎಲ್ಲ ಜನ ನಮ್ಮನ್ನು ರಾಜ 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 ಅಂತ ಕರೀತಾರೆ, ನೀವು ರಾಜರು ಅಲ್ಲಂತೆಲ್ಲ ಅಜ್ಜಿ, ಮತ್ತು ರಾಜರು ಯಾರಂದ್ರೆ? ಜಗತ್ತಿಗೆ ಇಬ್ಬರು ರಾಜರದಾರೋ ತಮ್ಮಗಳ ಅಂದ್ಲ. ಅವ್ರು ಯಾರು ರೀ ಅಂದ್ರೆ, ಒಬ್ಬ ಮೇಘರಾಜ, ಜಗತ್ತಿಗೆ ಮೇಘರಾಜ ಅದಾನಲ್ಲ ಅವ ರಾಜ ಅಂದ ಕೂಡಲೇ ಇವರಿಗೆ ದಿಕ್ಕ ಬದಲಾತು. ಏ ಹಂಗಾರೆ ನಾವು ರಾಜರಲ್ಲ ಅಂತಿರಲ್ಲ, ನಾವು ಶ್ರೀಮಂತರು ಅಂದ್ರೆ.
ನೀವು ಹೆಂಗೆ ಶ್ರೀಮಂತರಾಕಿರಿ ಅಂದ್ಲಂತಕಿ ಮುದುಕಿ. ನೀನ್ರಿ ಓದಿಲ್ಲ ಬರ್ದಿಲ್ಲ ಗೊತ್ತಿಲ್ಲ ಏನಿಲ್ಲ, ಮತ್ತು ನಮಗೆ ರಾಜರು ಅಲ್ಲಂತಿ ಶ್ರೀಮಂತರು ಅಲ್ಲಂತಿ, ಮತ್ತು ಯಾರು ಅಂದ್ರೆ ನೀವು ಶ್ರೀಮಂತರಲ್ಲ, ಜಗತ್ತಿಗೆ ಶ್ರೀಮಂತರು ಇಬ್ಬರು ಅದಾರ. ಶ್ರೀಮಂತರಂದ್ರೆ ಏನು? ಬೇಡಿದವರಿಗೆ ಬೇಡಿದ ಕೊಡೋರು. ಅವ್ರು ಯಾರಪ್ಪ ಅಂದ್ರೆ ಒಂದು ಬೆಟ್ಟ, ಒಂದು ಬೆಟ್ಟ ಗುಡ್ಡ, ಇನ್ನೊಂದು ನೀರು. ಇವು ಎರಡು ಜಗತ್ತಿಗೆ ಶ್ರೀಮಂತರು. ಅವ ಇರಲಿಲ್ಲ ಅಂದ್ರೆ ನಾವು ಬದುಕಕ್ಕಾಕಿದ್ದಿಲ್ಲ ಅಂದ್ರೆ ಅಲ್ಲಿ ನಿನ್ನ ಮತ್ತೆ ಹೆಂಗೆ ಮಾಡೋದು ಅಂದು ತಿಳ್ಕೊಂಡು ಮತ್ತೆ ಇವ್ರು ಹೇಳಿದ್ರಂತ, ಹಂಗಾರೆ ನಾವು ಸಹನಶೀಲರು ಅಂದ್ರೆ, ಸಹನಶೀಲರು ಅಂತಂದ್ರೆ ಸಹನೆ ಉಳ್ಳವರು. ಅದಕ್ಕೂ ಒಪ್ಪಲಿಲ್ಲ ಅಂತ ಮದಿಕಿ. ನೀವೆಂಗೆ ಸಹನಶೀಲರಾಕಿರಿ? ಸಹನಶೀಲರು ಬ್ಯಾರೇನ ಅದಾರ ಅವರು. ಯಾರಪ್ಪ ಅಂತಂದ್ರೆ ಅವ್ರು ಯಾರು ಅಂದಾಗ, ಒಬ್ಬಳು ಭೂಮಿ ತಾಯಿ, ಒಬ್ಬಳು ಭೂಮಿ ತಾಯಿ, ಇನ್ನೊಬ್ಬಳು ಜನ್ಮ ಕೊಟ್ಟ ತಾಯಿ. ಅವರು ಸಹನಶೀಲರು ಜಗತ್ತಿನಾಗ, ನೀವು ಹೆಂಗೆ ಹಾಕಿರೋ ಅನ್ಲಂತ. ನೋಡ್ರಿ, ಇವರ ನಾವು ಶ್ರೀಮಂತರು, ನಾವು ಕಲ್ತವ್ರು, ನಾವು ರಾಜರು ಅಂತ ಇವರು ಮೇಲುಗೈ ಮಾಡಿದ್ರೆ ಏನೂ ಕಲೀಲಾರ್ದ ಮುದುಕಿ ಇವರಿಗೆ ದಿಕ್ಕು ತಪ್ಸಾಕತ್ತಿ. ಅಂದಾಗ ಇವ ಕಾಳಿದಾಸ ಭೋಜರಾಜ ಮಾತಾಡ್ಕೊಂಡ್ರಂತ, ಹಂಗಾರ ಈ ಮುದುಕಿ ನಮ್ಮನೇನು ಅಷ್ಟು ಸರಳ ಬಿಡೋದಿಲ್ಲ, ಮತ್ತು ಯಾರು ಅಂತ ತಿಳ್ಕೊಂಡಾಗ ಮತ್ತೆ ಹೇಳಿದ್ರಂತ, ಅಜ್ಜಿ ಇದೆಲ್ಲ ಬೇಡ, ನಾವು ದಾರಿ ಹೋಕರು, ಪಥಿಕರು, ದಾರಿ ಹಿಡ್ದ ಹೋಗವ್ರು ಅಂದ್ರೆ. ಅಲ್ಲ ತಮ್ಮ, ನೀವಂಗ ದಾರಿ ಹಿಡ್ದ ಹೋಗವ್ರು ಹಾಕಿರಿ, ದಾರಿ ಹಿಡ್ದ ಹೋಗವ್ರು ಇಬ್ಬರು ಬ್ಯಾರೇನ ಅದಾರ ಅಂದ್ಲಂತ. ಅಜ್ಜಿ ಮತ್ತು ಯಾರು ನಾವು ದಾರಿ ಹಿಡ್ದ ಬಂದೆವು, ಮತ್ತು ದಾರಿ ಹೋ ಹಿಡ್ದು ಹೋಗೋರು ನಾವು ಅಲ್ಲ ಬ್ಯಾರೆ ಅದಾರ ಅಂತೀರಿ ಅಂದ್ರೆ. ಅವಾಗ ಆಕಿ ಹೇಳಿದಂಥ ದಾರಿ ಹಿಡ್ದ ಹೋಗೋರು ದಿನ ಯಾರಂದ್ರೆ ಅವರ ಇಬ್ಬರೇ ಇಬ್ಬರು, ಒಬ್ಬ ಸೂರ್ಯ ಒಬ್ಬ ಚಂದ್ರ. ಅವ್ರೇನಾರ ದಾರಿ ಬಿಟ್ರೆ ನಾವು ಜಗತ್ತಿನಾಗ ಯಾರೂ ಇರುವುದಿಲ್ಲ, ಅದಕ್ಕೆ ಅವರು ದಾರಿ ಹೋಗ್ರಿ, ನೀವು ಹೆಂಗೆ ಹಾಕಿರಿ ಅಪ್ಪ, ಒಬ್ಬೊಬ್ರು ದಾರಿ ಬಿಡ್ತೀರಿ ನೀವು ಪ್ರಸಂಗ ಬಂದ್ರೆ ಅಂದ್ರೆ. ಆವಾಗ ಮತ್ತೆ ಮಾತಾಡಿಕೊಂಡು ನಮ್ಮನ್ನ ಇವ್ರು ಸರಳ ಬಿಡುದಿಲ್ಲ ಮುದುಕಿ, ನಾವು ಸೋತೇವಂತ ಒಪ್ಕೊಂಡ್ಬಿಡುನಂತ ಇಬ್ಬರು ಒಪ್ಕೊಂಡು, ಅಜ್ಜಿ ನೀ ಶಾನ್ಯಾಕ್ಯವ, ನಾವು ಸೋತು ಬಿಟ್ಟೆವು, ನಾವು ಸೋತೇವಾಳ ಅಂದ್ರೆ. ನಾವು ಸೋತೇವಣ್ಣ ಮುದುಕಿ ಅಷ್ಟಕ್ಕೆ ಬಿಡಲಿಲ್ಲ ಅದು. ನೀವು ಹೆಂಗೆ ಸೋಲ್ತೀರೇ ತಮ್ಮ, ಜಗತ್ನಾಗ ಸೋಲವ್ರು ಇಬ್ಬರು ಬ್ಯಾರೇನ ಅದಾರ, ನೀವು ಹೆಂಗೆ ಸೋಲ್ತೀರಿ ಅಂದ್ರೆ. ಹಂಗಾರೆ ಅವ್ರು ಯಾರ್ರೀ ಅಜ್ಜಿ, ಅವ್ರು ಯಾರು ಗೊತ್ತೇ ಇಲ್ಲ ನಿಮಗೆ. ಒಬ್ಬ ಹೆಣ್ಣು ಕೊಟ್ಟು ಮಾವು ಸೋಲ್ಬೇಕು, ಒಬ್ಬ ಸಾಲ ಕೊಟ್ಟು ಸಾಹುಕಾರ ಸೋಲ್ಬೇಕು, ಅವರು ಇಬ್ಬರು ಸೋಲ್ಬೇಕು ವಿನಃ ನೀವು ಹೆಂಗೆ ಸೋಲ್ತೀರಿ ಅಂದ್ರೆ.
ಆವಾಗ ಇವರು ಟಿಬ್ಬಿನ ಹರಿತಿ. ಆವಾಗ ಏನು ಮಾಡಿದರು, ಅಜ್ಜಿ ಸಾಕವ ನೀನು ಶಾನ್ಯ ತನಕ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ, ಕೊನೆಗೆ ಒಪ್ಕೊಂಬಿಡುನು ಅಂತ ತಿಳ್ಕೊಂಡು ನಮಗೇನೂ ಗೊತ್ತಿಲ್ಲ ಅಜ್ಜಿ ಅಂದ್ಲು. ನಮಗೇನೂ ಗೊತ್ತಿಲ್ಲ ಅಂದಾಗ ಆವಾಗ ಅಜ್ಜಿ ಹೇಳಿದ್ಲಂತ, ಹಿಂಗೆ ಬರ್ರಿ ಸರಳ ದಾರಿಗೆ ಅಂದ್ಲು. ನಾವು ರಾಜರು, ನಾವು ಶಾನ್ಯರು, ನಾವು ಇಂಥವ್ರು ಇಂಥವ್ರಂದ್ರೆ ನಡೆಯಂಗಿಲ್ಲ, ಅವ್ರು ಬೇರೆ ಅದಾರ, ಗೊತ್ತಿಲ್ಲ ಅಂತಿರಲಿ ಹಿಂಗೆ ದಾರಿಗೆ ಬರ್ರಿ. ಗೊತ್ತಿರ್ಲಾರ್ದವ್ರಿಗೆ ಗೊತ್ತು ಮಾಡಕ್ಕೆ ನಮ್ಮಂಥವ್ರ ದೇವ್ರು ಇಟ್ಟಾನ ಇನ್ನು, ಅದಕ್ಕೆ ನಮ್ಮಂಥವ್ರ ಮಾತು ಕೇಳಿದ್ರೆ ನೀವು ಅಪಾಯಕ್ಕೆ ಈಡಾಗೋದಿಲ್ಲ, ಅದಕ್ಕೆ ಹಿರಿಯರ ಮಾತು ಕೇಳ್ರಿ ಅಂತ ಮುದುಕಿ ಇಂಥವ್ರಿಗೆ ಹೇಳ್ತಂತ. ಅದಕ್ಕೆ ನಾವು ಗುರುಗಳಿಗೆ ಹೆಂಗೆ ಗೌರವ ಕೊಡ್ತೇವೋ ಹಿರಿಯರಿಗೂ ಹಂಗೆ ಗೌರವ ಕೊಟ್ರೆ ನಮ್ಮ ಬಾಳು ಬಂಗಾರ ಆಗುವುದರಲ್ಲಿ ಯಾವ ಸಂದೇಹನೂ ಇಲ್ಲ. ಅದಕ್ಕೆ ಕೆಲವು ಮನೆಯಾಗ ನಮ್ಮ ಇಲ್ಲಿ ಯಾರೂ ಇಲ್ಲ, ಎಲ್ಲರೂ ಗುರು ಹಿರಿಯರಿಗೆ ನಮಸವರದೇವೆ. ಕೆಲವು ಕಡೆ ಮಾಧ್ಯಮದಲ್ಲಿ ನೋಡ್ತೇವೆ ಹಿರಿಯರಿಗೆ ಹಂಗೆ ಮಾಡಿದರು ಈಗಲ ಹುಡುಗರು ಅಂತಾರೆ. ಅದಕ್ಕೆ ಆ ಹುಡುಗರನ್ನ ಬೆಳೆಸೋದು ಒಂದು ಕಲೆ. ಚಿಕ್ಕ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡಬೇಕು. ಸಂಸ್ಕಾರ ಹೆಂಗೆ ಕೊಡಬೇಕಪ್ಪ ಅಂದ್ರೆ ನಮ್ಮ ಕೈಯಲ್ಲಿ ಬೆಳೆದ ಮಕ್ಕಳು, ನಾವುಗಳೆಲ್ಲ ಹೆಂಗೆ ಬೆಳೆಸ್ಯವ ನಮ್ಮ ಕೈಯಲ್ಲಿ ಬೆಳೆದಂಥ ಮುದ್ದಿನ ವಿದ್ಯಾರ್ಥಿಗಳನ್ನಂದ್ರೆ ಎರಡು ಮಾರ್ಕಸ್ ಕಡಿಮೆ ತಗೊಂಡು ನಿನ್ನ ಜೀವನದಾಗ ನೀ ಏನು ತೊಂದರೆ ಆಗೋದಿಲ್ಲ ನಿನಗೆ. ನಿನ್ನ ಜೀವನದಾಗ ಎರಡು ಮಾರ್ಕಸ್ ಕಡಿಮೆ ತೊಗೊಂಡ್ರೆ ನೀ ಏನು ನಿನ್ನ ಜೀವನ ಹಾಳಾಗೋದಿಲ್ಲ. ಆದ್ರೆ ನಿನ್ನ ನಡೆನುಡಿ ಮಾತ್ರ ಕೆಡಿಸ್ಕೋಬೇಡ್ರಂತ ನಡೆನುಡಿ ಕೊಟ್ಟು ಕಲಿಸಿದಂಥ ಈ ಎಲ್ಲ ಬಳಗ ಇದು ನಮ್ಮ ಎಲ್ಲ ವಿದ್ಯಾರ್ಥಿಗಳು. ಇವತ್ತಿಗೆ ನೋಡ್ರಿ, ಎಲ್ಲಿ ಕಾಣ್ತೇವೆ ಅಲ್ಲಿ ನಮಗೆ ನಮಸ್ಕಾರ ಅಂತ ಬರ್ತಾವೆ ಮಕ್ಕಳು. ಇದಕ್ಕಿಂತ ಹೆಚ್ಚಿನ ಸಂಸ್ಕಾರ, ಇದಕ್ಕಿಂತ ಹೆಚ್ಚಿನ ಗೌರವ ನಮಗೆ ಇನ್ನೇನು ಬೇಕ್ರಿ ಶಿಕ್ಷಕರಿಗೆ? ಅದಕ್ಕೆ ಇಂಥ ಸಂಸ್ಕಾರದಲ್ಲಿ ಬೆಳೆದಂಥ ಮುದ್ದು ಮಕ್ಕಳಿಗೆ ನಮ್ಮ ಎಲ್ಲರ ಪರವಾಗಿ ತುಂಬ ಧನ್ಯವಾದವನ್ನು ಹೇಳ್ತಾ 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 ಮತ್ತು ಒಂದು ಸಣ್ಣ ಮಾತು ನಮ್ಮ ಬೋಳಿಬಾಯಿಯವರು ಹೇಳಿದರು. ಏನು ಹೇಳಿದ್ರು ಅಂದ್ರೆ, ಸರ್ಕಾರಿ ಶಾಲೆಯ ಮಹತ್ವಗಳು. ಸರ್ಕಾರಿ ಶಾಲೆ ಯಾವಾಗಲೂ ನಿಜವಾಗಲೂ ಚೊಕ್ಕ ಚಿನ್ನಿದ್ದಂಗೆ. ನಾವೆಲ್ಲ ಅದನ್ನು ಮರೆತು ಏನು ಮಾಡಕತ್ತೀವಿ, ನಮ್ಮ ಮಕ್ಕಳನ್ನ ರೊಕ್ಕದ ಸಾಲಿಗೆ ಕಳ್ಸಾಕತ್ತೀವಿ. ಇವತ್ತು ಬರುವಾಗ ಒಬ್ಬ ಹೆಣ್ಮಗಳಂದ್ಲ ಅಜ್ಜಿ, ಯಪ್ಪ ನನ್ನ ಮೊಮ್ಮಕ್ಕಳು ಹೊಸರು ರೊಕ್ಕದ ಸಾಲಿಗೆ ಹೋಕ್ಕವಪ್ಪ ಅಂದ್ರು. ರೊಕ್ಕದ ಸಾಲಿಗೆ ಯಾಕೆ ಹೊಕ್ಕವಂತಂದ್ರೆ ಅದು ಒಂದು ಆಡಂಬರ ಆಗೈತಿ, ಹಾಗೆ ಮಾಡೋದು ಬೇಡ. ಅಲ್ಲಿ ಆ ರೊಕ್ಕದ ಸಾಲಿಗೆ ಹಚ್ಚಿದಂಥ ಮಕ್ಕಳಿಗೆ ಕಡುವ ಕೊಡುವಂಥ ಕಷ್ಟವನ್ನು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹಚ್ಚಿದ ಮಕ್ಕಳಿಗೆ ನೀವು ಕಷ್ಟಪಟ್ಟರೆ ಅಲ್ಲಿಕ್ಕಿಂತ ಹೆಚ್ಚಿನ ಪಾಂಡಿತ್ಯವನ್ನು ಸರ್ಕಾರಿ ಶಾಲೆಯಲ್ಲಿ ಪಡಿತಾವ ಮಕ್ಕಳಂತ ನಾ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರಿ ಶಾಲೆಯಲ್ಲಿ ಏನು ಮಾಡ್ತಾರಂದ್ರೆ ಅವರು ಆಡಂಬರ.
ವಾರಕ್ಕೆ ಮೂರು ಜೊತೆ ಡ್ರೆಸ್ಸು. ಅವ್ರಿಗೆ ಏನಂತೀರ ಅದನ್ನು ಕೊಟ್ಟು ಕಳಿಸ್ತಾರೆ ಪಾಲಕರು. ನಮ್ಮ ಸರ್ಕಾರಿ ಶಾಲೆಗೆ ಒಂದು ಪಾಲಕರ ಮೀಟಿಂಗ್ ಐತಿ ಬರ್ರಿ ಅಂದ್ರೆ ಯಾರೂ ಬರ್ ಬರೋದೇ ಇಲ್ಲ. ಯಪ್ಪ ಸರ್, ನೀವೇ ಇದ್ರಲ್ರಿ ಕುಡ್ಗೋಲು ಕುಂಬಳಕಾಯಿ ನಿಮ್ಮ ಕೈ ಕೊಟ್ಟು ಬಿಟ್ಟೇವ, ನೀವೇ ಏನರ ಮಾಡಿರಿ ಅಂತ. ಒಂದು ಪಾಲಕರ ಸಭೆ ಕೊರಲಾರ್ದಂಥ ಈ ಪಾಲಕರು ಅಲ್ಲಿ ಪ್ರೈವೇಟ್ ಸ್ಕೂಲ್ನಲ್ಲಿ ಹೋದರೆ ಅವರು ಹೇಳೋದಿಲ್ಲ, ಡೈರಿಯಾಗ ಒಂದು ಬರೆದು ಕಳಿಸ್ತಾರೆ, ಅರ್ಧ ತಾಸು ಅಡ್ವಾನ್ಸ್ ಹೋಗಿ ಕುಂತಿರ್ತಾರೆ. ಅಷ್ಟು ಒಂದು ಕಾಳಜಿಯನ್ನು ಸರ್ಕಾರಿ ಶಾಲೆಗೆ ವಹಿಸಿದ್ದೇ ಆದರೆ ಅದಕ್ಕಿಂತ ಹೆಚ್ಚಿನ ಒಂದು ಸಾಧನೆಯನ್ನು ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾವ ಮಕ್ಕಳು. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಎಲ್ಲರೂ ಒಂದು ಮೆರಿಟಿಯಲ್ ಟೀಚರ್ಸ್, ಹೆಚ್ಚಿನ ಅಂಕ ಪಡೆದು ಒಂದು ಜ್ಞಾನವಂತರಾಗಿ ಆಯ್ಕೆಯಾಗಿ ಬಂದಂಥ ಶಿಕ್ಷಕರು. ಅಂಥವ್ರ ಎದುರಲ್ಲಿ ಮಕ್ಕಳು ಬೆಳೆದ್ರೆ ಏನೆಲ್ಲವನ್ನು ಸಾಧಿಸ್ತಾವ. ಈ ಪ್ರೈವೇಟ್ ಸ್ಕೂಲ್ನಾಗ ಹೋಗಿ ಕೇಳ್ರಿ, ಏ ಬಾರತ್ತಮ್ಮ ಅಂತ ಬರ್ತಾವ ಓಡಿ, ಏನು ನಿನ್ನ ಹೆಸರು, ಹಿಂಗೆ ನಿಂತು ಬಿಡ್ತಾವೆ. ನಿಂತು ಅಷ್ಟು ಕಲಿಸ್ಬಿಟ್ಟಿರ್ತಾರೆ ಅವರು. ಏನು ನಿನ್ನ ಹೆಸರು ಅಟ್ಟ ಕೇಳು ಸಾಕು. My name is Mallesh, my name my father name is Shivanagouda, my surname is Meti, my native place in Bennur, ಅಷ್ಟು ಏಕ ಹೇಳಿಬಿಡ್ತಾವೆ. ಇಷ್ಟು ರೂಢಿನ ಕಲಿಸ್ಬಿಟ್ಟಿರ್ತಾರೆ ಅವ್ರು. ಅವು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲ್ತ ಮಗಣ್ಣ, ಏ ಬಾರೋ ಅಂದ್ಕೊಳ್ಳೆ ಬರ್ತಾನ, ಯಾಕೋ ನಿನ್ನ ಹೆಸರೇನು, ಅದನ್ನು ತೊಗೊಂಡು ನೀ ಏನು ಮಾಡವ ಅಂತಾರೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳು ನೋಡ್ರಿ, ವ್ಯತ್ಯಾಸ ಎಷ್ಟು ಅಂತರ ಇದೆ. ಅಲ್ಲಿ ನೇರವಾಗಿ ಕುದುರೆಗೆ ಇದನ್ನು ಲಗಾನ ಕಣ್ಣಿಗೆ ಕಟ್ಟಿರ್ತಾರಲ್ಲ ಹಂಗೆ ಬರೇ ಬೈಪಾಟದ ಶಾಲೆಗಳು. ನಮ್ಮ ಸರ್ಕಾರಿ ಶಾಲೆ ಹಂಗಲ್ಲ, ಸರ್ವತೋಮುಖ ಬೆಳವಣಿಗೆಯನ್ನು ಮಾಡುವಂಥ ಶಾಲೆಗಳು ಸರ್ಕಾರಿ ಶಾಲೆಗಳು. ಅಂಥ ಶಾಲೆಯಲ್ಲಿ ನಾವು ಮಕ್ಕಳನ್ನ ಓದಿಸೋಣ, ಸರ್ಕಾರಿ ಶಾಲೆಗಳನ್ನು ಬೆಳೆಸೋಣ. ನಮ್ಮ ಎಲ್ಲ ಇಲ್ಲಿ ನನ್ನ ಮುದ್ದಿನ ಮಕ್ಕಳು, ಮಕ್ಕಳಿಗೆ ಈಗ ಒಳ್ಳೊಳ್ಳೆ ಸ್ಕೂಲುಗಳನ್ನು ಹ ಆಯ್ಕೆ ಮಾಡಿಕೊಂಡು ಕಲಿಸ್ತಾರೆ. ಮಕ್ಕಳ ಸಂಪತ್ತನ್ನು ಮಾಡಿರಿ, ಆದರೆ ಸಂಪತ್ತಿನ ಜೊತೆ ಅವರಿಗೆ ಸಂಸ್ಕಾರವನ್ನು ಕೊಡ್ರಿ. ಮಕ್ಕಳು ಏನಾಗಬೇಕು ನಮ್ಮಿಂದ ಹೊರಗೆ ಹೋದಾಗ ಅದಕ್ಕೊಂದು ಮಹತ್ವ ಪಡ್ಕೋಬೇಕು. ಹೆಂಗೆ ಮಹತ್ವ ಪಡ್ಕೋಬೇಕಂದ್ರೆ, ಎಲ್ಲವೂ ಮಕ್ಕಳ ಹೋಗುವಾಗ ಮಕ್ಕಳು ಬರುವಾಗ ಅಲ್ಲಿಂದ ಏನಾದ್ರು ತಿಳ್ಕೊಂಬರ್ಬೇಕು. ಹೆಂಗಂದ್ರೆ ಈಗ ಉದಾಹರಣೆಗೆ ನಾವು ಪ್ರತಿಯೊಬ್ಬರು ನಮ್ಮ ಹಳ್ಳಿ ನಾಡಿನಲ್ಲಿ ಹದಿನೈದು ದಿನಕ್ಕೊಂದು ಅಮಾವಾಸ್ಯೆ, ಹದಿನೈದು ದಿನಕ್ಕೊಂದು ಹುಣ್ಣಿಮೆ ಬರ್ತಾವೆ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಬಂದಾಗ ನಾವು ವಿಶೇಷ ಅಡಿಗೆಯನ್ನು ಮಾಡಿ ಮೊದಲನೇ ಎಡೆಯನ್ನು ಸ್ವಾಮೀಜಿಯವರಿಗೆ, ಆ ದೇವರಿಗೆ ಅರ್ಪಿಸ್ತೇವೆ. ಆ ಎಡೆಯನ್ನು ಹೋಗುವಾಗ ಏನು ಮಾಡ್ತೇವೆ, ತೊಗೊಂಡು ಹೋಗ್ತೇವೆ ಬಾಳೆಹಣ್ಣು ಕಾಯಿ ಮಾಡಿದಂಥ ಅಡಿಗೆಯನ್ನು. ಹೋಗುವಾಗ ಅದಕ್ಕೆ ಏನಂತೇವೆ, ಅಡಿಗೆ ಅಡಿಗೆ ಮಾಡಿನವ ಅಂತ ಅಡಿಗೆ ತಗೊಂಡು ದೇವರಿಗೆ ಹೋಗಿ ಅರ್ಪಿಸ್ತೇವೆ. ಅರ್ಪಿಸಿ ತಿರುಗಿ ಬರುವಾಗ ಅದು ಏನಾಗ್ತೈತಿ, ಪ್ರಸಾದ ಆಗ್ತೈತಿ, ಅಲ್ಲೊಂದು ಬದಲಾವಣೆಯನ್ನು ಹೊಂತೈತಿ. ಅದನ್ನು ನಾವು ಎಲ್ಲರಿಗೆ ಕೊಡೋಕೆ ಹೋದ್ಕೊಳ್ಳ, ಏ ದೇವ್ರ ಪ್ರಸಾದ ತಗೋ ತಗೋ ಅಂತ ಖುಷಿ ಪಡ್ತೇವಲ್ಲ, ಹಂಗೆ ಒಟ್ಟಾರೆ ಇಂಥ ಕಾರ್ಯಕ್ರಮವನ್ನು ಮಾಡಿದ್ದರ ಪ್ರತಿಫಲ ಏನಾಗಬೇಕು ಅಂದ್ರೆ, ಹೋಗುವಾಗ ಅಡಿಗೆಯಾದಂಥದ್ದು, ಬರುವಾಗ ಪ್ರಸಾದವನ್ನು ಪಡ್ಕೊಂಡು ಎಲ್ಲರ ಮೆಚ್ಚುಗೆಯನ್ನು ಪಡ್ಕೊಂಡು ಭಕ್ತಿ ಭಾವನೆಯನ್ನು ಸಂಬಂಧವನ್ನು ಹೆಂಗೆ ಬಳಸ್ತೈತೋ ಈ ಸಭೆ ಸಮಾರಂಭಗಳನ್ನು ಮಾಡಿದಿರಲ್ಲ, ಇದರಿಂದ ಪರಿವರ್ತನೆಯನ್ನು ಹೊಂದಿ ನಾವುಗಳೆಲ್ಲ ಪ್ರಸಾದದ ರೂಪದಲ್ಲಿ ಹೆಂಗೆ ಹೊರಗೆ ಬಂದು ಎಲ್ಲರಿಗೂ ಪ್ರೀತಿಯ ಪಾತ್ರರಾಗಿ ಎಲ್ಲರ ಮೆಚ್ಚುಗೆಯನ್ನು ಪಡಿತೈತೋ ಹಂಗೆ ನಾವೆಲ್ಲರೂ ಇನ್ನು ಒಂದುಗೂಡಿ ನಮ್ಮ ಜೊತೆ ಇನ್ನುಳಿದವರು ಎಲ್ಲರನ್ನ ಒಂದುಗೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅನ್ನುವಂಥ ವಿಚಾರವನ್ನು ಹೇಳ್ತಾ ನನಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಒಂದು ಸ್ವಲ್ಪ ವೇಳೆಯನ್ನು ತಗೊಂಡೆ, ದಯಮಾಡಿ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತಾ ತಾವುಗಳೆಲ್ಲ ಇನ್ನು ಮುಂದೆ ಸಂಘಟನೆ ಕಾರ್ಯವನ್ನು ಮಾಡಿ ಇಂಥ ಸಂಸ್ಕಾರವನ್ನು ನಮ್ಮ ಮಕ್ಕಳೆಲ್ಲ ನೆರೆಹೊರೆಯ ಮಕ್ಕಳಿಗೂ ಸಹಿತ ಸಮಾಜದಲ್ಲಿ ಒಂದು ಸಂಘವನ್ನು ಕಟ್ಕೊಂಡು, ಅದು ಮಹಿಳಾ ಸಂಘಗಳು ಭಾಳ ಕೆಲಸ ಮಾಡ್ಬೋದು ನೀವು, ಅಂಥ ಒಂದು ಸಂಘವನ್ನು ಕಟ್ಕೊಂಡು ಸಾಮಾಜಿಕವಾಗಿ ಮಕ್ಕಳನ್ನು ಧರ್ಮ ಹಾಗೂ ನಡೆನುಡಿ ವಿಚಾರವಂತರನ್ನಾಗಿ ಮಾಡುವ ಕಾರ್ಯವನ್ನು ಮಾಡಿರಿ. ಯಾಕಂದ್ರೆ ಗಂಡು ಮಕ್ಕಳು ಮಾಡದೇ ಇರುವಂಥ ಕಾರ್ಯವನ್ನು ಈಗ ಹೆಣ್ಣು ಮಕ್ಕಳು ಸಾಧನೆ ಮಾಡಕತ್ತಿದ್ದಾರೆ. ಅದಕ್ಕೆ ನಿಮ್ಮ ಮೇಲೆ ಜವಾಬ್ದಾರಿ ಹೆಚ್ಚೈತಿ, ಅದಕ್ಕೆ ನಮ್ಮ ನಿಮ್ಮೆಲ್ಲರ ಈ ಗಂಡು ಮಕ್ಕಳ ಬೆಂಬಲ ಇರ್ತೈತಿ ಅಂತ ಮಾತು ಕಾರ್ಯವನ್ನು ಮಾಡಿರಿ ಅಂತ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಅತ್ಯಂತ ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥ ಮೌಲ್ಯಯುತವಾಗಿರ್ತಕ್ಕಂಥ ಸಂದೇಶಗಳನ್ನು ನಮ್ಮ ಮುಂದೆ ಹಂಚಿಕೊಂಡರು. ನಗುವೇ ಸಾಕು ನಿನಗೆ ಬೇಕಿಲ್ಲ ಬಂಗಾರದ ಒಡವೆ, ನಗುವೇ ಸಾಕು ನಿನಗೆ ಬೇಕಿಲ್ಲ ಬಂಗಾರದ ಒಡವೆ, ತುಸು ಮೆಲ್ಲನ ನಗುವೆ ಓ ನನ್ನ ಖುಷಿಯೇ, ತುಸು ಮೆಲ್ಲನ ನಗುವೆ ಓ ನನ್ನ ಖುಷಿಯೇ, ವಿಪರೀತ ಕಾಡುವೆ ನೆನಪಿಗೆ ಬಾರದು ಈ ಹಸಿವೆ, ವಿಪರೀತ ಕಾಡದು ನೆಮ ನೆನಪಿಗೆ ಬಾರದು ಈ ಹಸಿವೆ ಎಂಬಂತೆ ಹಸಿವೆ ಹೇಗಿದ್ದರೂ ಕೂಡ ಹಸಿವೆಯನ್ನು ನೀಗಿಸುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ಮಾತುಗಳನ್ನಾಡಿರ್ತಕ್ಕಂಥ ನಮ್ಮ ಮೇಟಿ ಗುರುಗಳಿಗೆ ನಮ್ಮ ವೇದಿಕೆ ಪರವಾಗಿ ಎಲ್ಲರ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.